ಬಿಹಾರ ವಿಧಾನಸಭಾ ಚುನಾವಣೆಗೆ ಹೊಸ ಮತ ಎಣಿಕೆ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಮತ ಎಣಿಕೆ ನಿಯಮಗಳಲ್ಲಿ ಬದಲಾವಣೆ ತಂದಿದೆ ಚುನಾವಣಾ ಆಯೋಗ. ಇಲ್ಲಿ ಎಲ್ಲ ಅಂಚೆ ಮತಪತ್ರಗಳ ಎಣಿಕೆ ಮುಕ್ತಾಯ ಆಗುವವರೆಗೂ ಕೊನೆಯ ಸುತ್ತಿನ ಇ ವಿ ಎಂ ಮತ ಎಣಿಕೆ ಮಾಡಲಾಗುವುದಿಲ್ಲ. ಮೊದಲು ಅಂಚೆ ಮತಪತ್ರಗಳು ಯಾವ ಬರ್ತವೋ ಅವುಗಳ ಎಣಿಕೆ ಮುಗಿಬೇಕು. ಅಲ್ಲಿವರೆಗೂ ಕೂಡ ಕೊನೆಯ ಸುತ್ತಿನ ಇ ವಿ ಎಂ ಮತ ಎಣಿಕೆ ಮಾಡಲ್ಲ. ಅಂಚೆ ಮತಪತ್ರಗಳ ಎಣಿಕೆಯಲ್ಲಿ ವಿಳಂಬ ಆದರೆ ಇ ವಿ ಎಂ ಎಣಿಕೆ ಕೂಡ ಸ್ಥಗಿತ ಆಗುತ್ತೆ. ಹೆಚ್ಚು ಮತಪತ್ರಗಳಿದ್ದರೆ ಎಣಿಕೆ ಕೋಷ್ಟಕಗಳ ಸಂಖ್ಯೆ ಕೂಡ ಹೆಚ್ಚು ಮಾಡಲಾಗುತ್ತೆ. ರಾಹುಲ್ ಆರೋಪಗಳ ಬೆನ್ನಲ್ಲೇ ಹಲವಾರು ಸುಧಾರಣೆಗಳನ್ನು ತರ್ತಾ ಇದೆ ಆಯೋಗ. ಇದು ಎಣಿಕೆಯಲ್ಲಿ ಪಾರದರ್ಶಕತೆ ತರುತ್ತೆ ಅಂತ ಆಯೋಗ ಹೇಳಿಕೆಯನ್ನು ಕೊಟ್ಟಿದೆ. ಹೊಸ ಎಣಿಕೆ ವ್ಯವಸ್ಥೆ ಹೇಗಿರುತ್ತಪ್ಪ? ಹೊಸ ವ್ಯವಸ್ಥೆಯನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಒಂದು ಬೂತ್ನಲ್ಲಿ ಇ ವಿ ಎಮ್ನಲ್ಲಿ ಹತ್ತು ಸಾವಿರ ಮತ ಬಿದ್ದಿದೆ ಅಂತ ನಾವು ಭಾವಿಸೋಣ. ಆ ಹತ್ತು ಸಾವಿರ ಮತಗಳನ್ನು ಒಟ್ಟು ಐದು ರೌಂಡ್ಗಳಲ್ಲಿ, ಐದು ಸುತ್ತುಗಳಲ್ಲಿ ಎಣಿಸಬಹುದು. ಹಾಗೆ ಒಂದು ಸಾವಿರ ಅಂಚೆ ಮತಗಳು ಬಂದಿವೆ ಅಂತ ನಾವು ಭಾವಿಸೋಣ. ಆ ಒಂದು ಸಾವಿರ ಅಂಚೆ ಮತಪತ್ರವನ್ನು ಎಣಿಸ್ಬೇಕಾ ಎಣಿಸ್ಬೇಕಾದ್ರೆ ಸಮಯ ತೆಗೆದುಕೊಳ್ಳುತ್ತೆ. ಆ ವೇಳೆಗೆ ಇ ವಿ ಎಂ ಮತಗಳಲ್ಲಿ ನಾಲ್ಕು ಸುತ್ತಿನ ಎಣಿಕೆ ಮುಕ್ತಾಯ ಆಗಿದ್ದರೆ ಕೊನೆಯ ಸುತ್ತು ಅಂದರೆ ಫಿಫ್ತ್ ರೌಂಡ್ ಇರುತ್ತಲ್ಲ, ಅಲ್ಲಿ ಇ ವಿ ಎಂ ಮತ ಎಣಿಕೆಯನ್ನು ನಾವು ಆವಾಗ ಮಾಡಲ್ಲ. ಒಂದು ಸಾವಿರ ಅಂಚೆ ಮತ ಎಣಿಕೆ ಪೂರ್ಣಗೊಂಡ ಬಳಿಕನೇ ಇ ವಿ ಎಂ ಮತ ಎಣಿಕೆ ಮಾಡ್ತೀವಿ. ಅಂದರೆ ಅಂಚೆ ಮತ ಪೂರ್ಣ ಆಗಬೇಕು, ಆಮೇಲೆ ಇ ವಿ ಎಮ್ನ ಕೊನೆಯ ಸುತ್ತು ನಾವು ಎಣಿಸ್ತೀವಿ ಅಂತ. ಅಂಚೆ ಮತ ಮುಗಿಯೋವರೆಗೂ ಇ ವಿ ಎಂ ಎಣಿಕೆ ಲಾಸ್ಟ್ ರೌಂಡ್ದು ಮಾಡಲ್ಲ. ಬಿಹಾರದಿಂದಲೇ ಹೊಸ ಈ ಒಂದು ನಿಯಮ ಜಾರಿಗೆ ಬರುತ್ತೆ ಅಂತ ಆಯೋಗ ಹೇಳಿದೆ.